ಬನ್ನಿ ರೇಣುಕಾ ಅಕ್ಕ, ಬನ್ನಿ.
ಬಂದೆ.
ಹಿಂದ್ಗಡೆಯಿಂದ ಹೋಗಿ. 1, 2, 3, 4, 5.
ಇಟ್ಕೊಳ್ಳಿ.
ಹ್ಞೂ,
ಅಯ್ಯೋ ಬೇಡ, ನೀವು ಇಟ್ಕೊಳ್ಳಿ ಸಾಕು.
ಅದರಲ್ಲಿದೆ. ಇದೆ. ನೀವು ನಾನು ಬರ್ತೀನಿ, ನೀವು ತಗೊಳ್ಳಿ.
ಮೇಡಮ್.
ಹೊರಟಿದ್ದಾರೆ ಮೈಸೂರಿನವರು.
ಹೊರಟಿದ್ದಾರಲ್ಲ, ಹಾಕಿದ್ದಾರೆ ಮೈಸೂರು.
ರೋಡ್ ಸೈಡಲ್ಲಿ ಒಬ್ರು ತೆಗ್ಸಿದ್ನಲ್ಲ.
ಅಣ್ಣನ ಮನೆಗೆ ಹೊರಡ್ತಾ ಇದ್ದಾರೆ ಈಗ.
ಹಾಂ, ರೆಡಿ. ಆಯ್ತು.
ಟ್ರೈನು.
ಮಿತಿ ಮೀರಿ ಹಚ್ಚಿಕೊಂಡು ಬಲವಾಗಿ ಮೆಟ್ಟಿಕೊಂಡು ಮನಸೊಂದೇ ಆದ ಮೇಲೆ ಮರೆಯಾಗಿ ದೂರ ಇರಲಾರೆ ಇರಲಾರೆ ಬಾನು ಕೆಂಪಾದ.
ఓ పిల్లగ వెంಕటేశు చూడకపోతుంటవో కానకపోతుంటవో నా పిల్లగ.
వెంకటేశు చూడకపోతుంటవో కానకపోతుంటవో. ఆ అందాల గుమ్మ నేను ఆగకపోతున్నవో అలసుగా చూస్తున్నవో నీ.
ರವಿವರ್ಮನ ಕೊಂಚದ ಕಲೆ ಭಲೆ ಸಾಕಾರವು. ರವಿವರ್ಮನ ಕೊಂಚದ ಕಲೆ ಭಲೆ ಸಾಕಾರವು. ಕವಿ ಕಲ್ಪನೆ ಕಾಣುವ ಚೆಲುವಿನ ಜಾಲವೋ. ರವಿವರ್ಮನ ಕೊಂಚದ ಕಲೆ ಭಲೆ ಸಾಕಾರವು.
ಮೇಲ್ಗಡೆ ಗೊಂಬೆಗಳು.
ಬಂದಿರೋದೇ ಅದಕ್ಕೋಸ್ಕರ. ಸ್ವಾಮಿ ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ.
ಮೇಡಮ್, ಗುಜರಾತ್ ನೋಡಿ, ಎಲ್ಲಾನು ಇದೆ. 12 ದ್ವಾದಶ ಲಿಂಗ ಆ ಕಡೆ ಈ ಕಡೆ ಫುಲ್ ಮಹಾರಾಷ್ಟ್ರ ಹಂಗೆ ಎಲ್ಲಾನು ಇದೆ. ತಮಿಳ್ನಾಡು, ಶ್ರೀಶೈಲ.
ನಮ್ಮ ಬೆಂಗಳೂರಲ್ಲಿ ಒಂದಿದೆ.
ನನಗೆ ಈ ಭಿಕ್ಷುಕಿ ಜೊತೆ ಒಂದು ಫೋಟೋ ತೆಗಿಯಮ್ಮ. ಭಿಕ್ಷುಕಿ ಎಲ್ಲ ಪಾಪ, ಅನ್ನಪೂರ್ಣೇಶ್ವರಿನ ಏನೋ ಏನೋ ಗೊತ್ತಿಲ್ಲ.
ಭಿಕ್ಷುಕಿ ಎಲ್ಲ ಅವಳು.